ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀವೈಷ್ಣವ -ರಾಮಾನುಜೀಯ ಗುರುಪರಂಪರೆ. ಲಕ್ಷ್ಮೀನಾಥಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ ಎಂಬ ಶ್ಲೋಕವನ್ನು ಭಗವದ್ರಾಮಾನುಜರು ರಚಿಸಿದರೆಂದು ತಿರುಮೊಳಿ ವ್ಯಾಖ್ಯಾನದ ಪ್ರಾಚೀನ ಪುಸ್ತಕದ ಆರಂಭದಲ್ಲಿ ಸ್ಪಷ್ಟವಾಗಿದೆ. ಇದನ್ನು ಕೂರನಾಥರು ರಕ್ಷಿಸಿದ ಕಾರಣ ಇವರೇ ಈ ಶ್ಲೋಕ ಮಾಡಿದರೆಂಬ ಭಾವನೆ ನೂತನ ಕಾಲದಲ್ಲಿ ಏರ್ಪಟ್ಟಿದೆ. ಇಲ್ಲಿ ಅಸ್ಮದಾಚಾರ್ಯ ಎಂದರೆ ಮುಖ್ಯವಾಗಿ ಮಹಾಪೂರ್ಣರೆಂಬ ಪೆರಿಯನಂಬಿ. ಇವರ ದೀಕ್ಷಾನಾಮ ಶ್ರೀ ಪರಾಂಕುಶದಾಸ ಎಂದು. ರಾಮಾನುಜರಿಗೆ ಪ್ರಧಾನ ಗುರು ದ್ವಯಮಂತ್ರೋಪದೇಶಾದಿಗಳಿಂದ ದೀಕ್ಷೆ ಕೊಟ್ಟವರು ಇವರು. ಇವರಲ್ಲದೆ ರಾಮಾನುಜರ ಆಚಾರ್ಯರು ಹಲವರುಂಟು. ದಿವ್ಯ ಪ್ರಬಂಧ ರಹಸ್ಯ, ದಿವ್ಯ ಅಭಿನಯ ಕಲಿಸಿ ಚರಮ ರಹಸ್ಯವು ಮಧುರ ಕವಿಯಾಳ್ವಾರ್ ತಿಳಿಸಿರುವ ಮೂಲಪುರುಷರಾದ ನಂಬಾಳ್ವಾರ್ ಎಂಬುದನ್ನು ದೃಢಪಡಿಸಿದವರು ಆಳವಂದಾರರ ಜ್ಯೇಷ್ಠ ಪುತ್ರರಾದ ತಿರುವರಂಗ ತಿರುಮಾಳರಯರ್ ಅವರು. ಇವರು ಮಣಕ್ಕಾಲ್ ನಂಬಿಯ ಶಿಷ್ಯರು. ರಾಮಾಯಣವನ್ನು ಹದಿನೆಂಟು ಅಥವಾ ಇಪ್ಪತ್ನಾಲ್ಕು ಬಾರಿ ರಾಮಾನುಜರಿಗೆ ರಹಸ್ಯಾರ್ಥ ಸಹಿತ ಉಪದೇಶಿಸಿದವರು ರಾಮಾನುಜರ ಸೋದರ ಮಾವ ಪೆರಿಯ ತಿರುಮಲ ನಂಬಿ ಎಂಬ ಮಹಾಶ್ರೀಶೈಲಪೂರ್ಣರು. ಇವರು ಶ್ರೀನಿವಾಸ ದಾಸರು. ಆಳವಂದಾರಿಂದ ಕಲಿತ ದಿವ್ಯ ಪ್ರಬಂಧ ವ್ಯಾಖ್ಯಾನವನ್ನು ರಾಮಾನುಜರಿಗೆ ತಿಳಿಯ ಹೇಳಿದವರು ತಿರುಮಾಲೈ ಆಂಡಾನ್ ಎಂಬುವರು. ರಾಮಾನುಜರನ್ನು ಜವಾಬ್ದಾರಿಯಿಂದ ಗಮನಿಸುತ್ತಿದ್ದು ಅವರಿಗೆ ಭಗವದ್ಗೀತಾ ರಹಸ್ಯವನ್ನು ತಿರುಮಂತ್ರಾರ್ಥವನ್ನು ಬೋಧಿಸಿ ಎಚ್ಚರಿಕೆ ವಹಿಸಿದ್ದವರು ತಿರುಕ್ಕೋಟ್ಟಿಯೂರ್ ನಂಬಿ ಎಂಬ ಶ್ರೀರಂಗದಾಸರು.
ತಿರುಕಚ್ಚನಂಬಿ ಎಂಬ ಗಜೇಂದ್ರದಾಸರು ಕಾಂಚಿ ವರದರಾಜದೇವರಿಂದ ಸ್ವಪ್ನದಲ್ಲಿ ಆರು ರಹಸ್ಯ ತಿಳಿದು ರಾಮಾನುಜರಿಗೆ ಉಪದೇಶಿಸಿ ಶಾತ್ ಉಪದೇಶಿಸಿದ ಶಾತ್ತಾದ ವೈಶ್ಯ ಶ್ರೀ ವೈಷ್ಣವರು. ಇವರೆಲ್ಲರೂ ಅಸ್ಮದಾಚಾರ್ಯರೆಂದು ರಾಮಾನುಜರ ಮುಖ್ಯ ಅಭಿಪ್ರಾಯ. ಕೂರನಾಥರು ರಾಮಾನುಜರ ಈ ಶ್ಲೋಕವನ್ನು ಅನುಸಂಧಾನ ಮಾಡುವಾಗ ಅಸ್ಮದಾಚಾರ್ಯರೆಂದರೆ ರಾಮಾನುಜರನ್ನೂ ನಾಥಯಾಮುನರಲ್ಲಿಯೇ ಉಳಿದ ಪಂಚಾಚಾರ್ಯರನ್ನು ಲಕ್ಷ್ಮೀನಾಥನಲ್ಲೇ ವಿಶ್ವಕ್ಸೇನ ಶಟಕೋಪ ಮುನ್ ಮುನಿಗಳನ್ನು ಸೇರಿಸಿ ಅನುಭವಿಸುತ್ತಿದ್ದರಂತೆ. ಕೂರನಾಥರಂತೆ ವಾಧೂಲನಾಥರೆಂಬ ಮೊದಲಿಯಾಂಡಾನ್ ದಾಶರಥಿ ಮಿಶ್ರರೂ ರಾಮಾನುಜರಿಗೆ ಎಡೆಬಿಡದ ಸೋದರಳಿಯನಾಗಿದ್ದು ಅಸ್ಮದ್ಗುರು ಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ಒಂದೇ ಗುರು ಪರಂಪರಾಂ ಎಂಬುದಾಗಿ ಶ್ಲೋಕ ಮಾಡಿದರೆಂದು ರಹಸ್ಯತ್ರಯ ಮೀಮಾಂಸಾ ಭಾಷ್ಯ ಆರಂಭದಲ್ಲಿ ಉಲ್ಲೇಖವಾಗಿದೆ. ಇಲ್ಲಿ ಅಸ್ಮದ್ಗುರು ರಾಮಾನುಜರು ಯತಿಶೇಖರರು ಸಂಸ್ಕೃತ ಭಾಷೆಯ ಸಮಾಸ ಪ್ರಯೋಗಗಳ ಪ್ರಕಾರ ರಾಮಾನುಜರ ಪೂರ್ವದಲ್ಲಿದ್ದ ನಮ್ಮಾಳ್ವಾರ್ ಪರ್ಯಂತವಾದ ಗುರುಗಳು. ಲಕ್ಷ್ಮೀವಲ್ಲಭ ಎಂಬಲ್ಲಿ ಶ್ರೀದೇವಿಯೂ ನಾರಾಯಣನು ಸಮಾಸ ಪ್ರತ್ಯಯಗಳ ವಿಶೇಷದಿಂದ ಶ್ರೀ ವಿಶ್ವಕ್ಸೇನರೂ ಅರ್ಥ. ಯತಿಶೇಖರರು ಯಾಮುನ ಮುನಿ, ನಾಥಮುನಿ, ಪರಾಂಕುಶ ಮುನಿಗಳು ಮೂವರು ಮೂವರು ಹೌದು. ಅವರ ಜ್ಞಾನ ಪರಂಪರೆಯಲ್ಲಿ ಬಂದ ಶ್ರೀ ಪುಂಡರೀಕಾಕ್ಷ ಶ್ರೀರಾಮಮಿಶ್ರರೂ ಎಂದರ್ಥ. ಸರಿಗಮ ಪದನಿಸ ಸನಿಧಪ ಮಗರಿಸ ಇದ್ದಂತೆ ಆರೋಹಣ ಕ್ರಮದಲ್ಲಿ ಅಸ್ಮದ್ಗುರು ಶ್ಲೋಕವು, ಅವರೋಹಣ ಕ್ರಮದಲ್ಲಿ ಲಕ್ಷ್ಮೀನಾಥ ಶ್ಲೋಕವು ಸಮಸ್ತ ಗುರುಗಳ ಸ್ತುತಿಯಾಗಿವೆ. ರಾಮಾನುಜ ಸಂಪ್ರದಾಯದಲ್ಲಿ ಲಕ್ಷ್ಮೀನಾಥನಾದ ಪರಮಾತ್ಮ ನಾರಾಯಣನೇ ಮೂಲಪುರುಷ. ಇವನಿಂದಲೇ ಶ್ರೀದೇವಿಯ ಮೂಲಕ ಬಂದ ಸಂಪ್ರದಾಯವು ಈ ಶ್ರೀವೈಷ್ಣವ -ರಾಮಾನುಜೀಯ ಸಂಪ್ರದಾಯ. ಚತುರ್ಮುಖ ಬ್ರಹ್ಮ, ಭೃಗು, ಮರೀಚಿ ಮುಂತಾದವರ ಮೂಲಕ ಬಂದುದು ಬ್ರಹ್ಮ ಸಂಪ್ರದಾಯ ಅಥವಾ ವಾಸಿಷ್ಠ ಸಂಪ್ರದಾಯ. ಸನಕಾದಿಗಳ ಮೂಲಕ ನಾರದರಿಂದ ಬಂದ ಸಂಪ್ರದಾಯವು ವಿರಾಗಿ ಸಂಪ್ರದಾಯ. ಭಗವದ್ ಅವತಾರವಾದ ವಿಖನಸ ಮುನಿಯಿಂದ ಬಂದ ಸಂಪ್ರದಾಯ ವೈಖಾನಸ ಸಂಪ್ರದಾಯ. ಹೀಗೆ ಶ್ರೀಧರನಾದ ನಾರಾಯಣನೇ ಗುರು ಪರಂಪರೆಗೆ ಮೂಲಪುರುಷ. ರಾಮಾನುಜರ ಈ ಶ್ಲೋಕವನ್ನು ಕನ್ನಡ ನಾಡಿನ ದೊಡ್ಡಬಳ್ಳಾಪುರದ ಬೆಂಗಳೂರು ಸಿದ್ಧಾಂತಿ ಸುಬ್ರಹ್ಮಣ್ಯ ಶಾಸ್ತ್ರಿ ಎಂಬ ಮಹಾವಿದ್ವಾಂಸರು ಮೆಚ್ಚಿಕೊಂಡು ತಾವೇ ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಎಂದು ಅನುಸಂಧಾನ ಮಾಡಿಕೊಂಡು ಮುದ್ರಣ ಮಾಡಿದ್ದಾರೆ. ಸದಾಶಿವಾದಿ ಐದು ರೂಪಗಳ ಬಗ್ಗೆಯೂ ತೈತ್ತಿರಿಯ ಅಂಬಸ್ಯ ಉಪನಿಷತ್ತಿನಲ್ಲಿ ಮಂತ್ರಗಳಿವೆ. ಸದ್ಯೋಜಾತ, ಅಘೋರ, ಈಶಾನ, ತತ್ಪುರುಷ ಮತ್ತು ಸದಾಶಿವ ರೂಪಗಳು ಜೀವಗಳೆಂದು ಶೈವಾಗಮದಲ್ಲಿ ತಿಳಿಸಲಾಗಿದೆ. ಶ್ರೀಧರನಾರಾಯಣನ ಮಗನೇ ಚತುರ್ಮುಖ ಬ್ರಹ್ಮ, ಅವನ ಮಗನೇ ಶ್ರೀ ಶಿವ ಅಥವಾ ರುದ್ರದೇವರು. ಬ್ರಹ್ಮನು ಮಗನಿಗೆ ನಾಮಕರಣ ಸಂಸ್ಕಾರ ಮಾಡದೇ ಇದ್ದು ಬಿಟ್ಟ. ಶಿವನು ತನ್ನ ತಾತನಾದ ನಾರಾಯಣನನ್ನು ಬೇಡಿಕೊಳ್ಳುತ್ತಾನೆ. ಆಗ ಶಿವನಿಗೆ ಎಂಟು ಹೆಸರುಗಳನ್ನು ಇಟ್ಟು ನಾರಾಯಣನು ನಾಮಕರಣ ಮಾಡಿ ನಾಮಕರಣವಾಗದೇ ಇರುವ ದೋಷಗಳನ್ನು ಪರಿಹರಿಸುತ್ತಾನೆ ಎಂದು ವೇದದ ಶತಪಥ ಬ್ರಾಹ್ಮಣ ಎಂಬ ಶಾಖೆಯಲ್ಲಿ ಅಷ್ಟಮೂರ್ತಿ ಬ್ರಾಹ್ಮಣ ಎಂಬ ಪ್ರಕರಣದಲ್ಲಿ ಸ್ಪಷ್ಟವಾಗಿದೆ. ನಾರಾಯಣನ ಬಗ್ಗೆ ವೇದದಲ್ಲಿ ದೇವಾನಾಂ ನಾಮಧ ದೇವ ಏಕಃ ಎಂದು ವಿಶ್ವಸ್ಯ ಕರ್ತ ಭುವನಸ್ಯ ಗೋಪ್ತ ಇತ್ಯಾದಿ ವಚನಗಳೇ ಇವೆ. ನಾರಾಯಣನೇ ಎಲ್ಲ ದೇವತೆಗಳಿಗೂ ಹೆಸರನ್ನು ಇಟ್ಟು ಇವನೇ ವಿಶ್ವದ ಸೃಷ್ಟಿಕರ್ತ, ಪ್ರಪಂಚವನ್ನು ಕಾಪಾಡುವವನು ಎಂದರ್ಥ. ಹೀಗೆ ವೈದಿಕವಾಗಿ ವಿಚಾರ ಮಾಡಿದರೆ ಸದಾಶಿವ ಸಮಾರಂಭವಾಗುವ ಗುರುಪರಂಪರೆ ಅನಂತರ ಕಾಲದ್ದು. ಶ್ರೀಧರ ನಾರಾಯಣರ ಪರಂಪರೆಯೇ ಮೂಲಭೂತವಾದ ಪ್ರಾಚೀನ ಗುರುಪರಂಪರೆ ಎಂದು ಸಿದ್ಧವಾಗುವುದು. ಹೀಗೆಯೇ ಶಿವ, ವಿಷ್ಣು ಇವುಗಳು ಬೇರೆ ಬೇರೆ ವಸ್ತು, ಒಂದೇ ವಸ್ತುವಲ್ಲ. ಶಿವಸ್ಯ ಹೃದಯಂ ವಿಷ್ಣು, ವಿಷ್ಣೋಶ್ಚ ಹೃದಯಂ ಶಿವ ಎಂಬ ವಾಕ್ಯದಲ್ಲಿ ಅನ್ಯೋನ್ಯ ಮೈತ್ರಿ ಭಾವವು ತಾತ್ಪರ್ಯಾರ್ಥ. ಇದನ್ನು ಮತ್ಸ್ಯಪುರಾಣದ ವಚನದಿಂದ ನಾವು ತಿಳಿದುಕೊಳ್ಳಬಹುದು. ಪರಮಾತ್ಮ ನಾರಾಯಣನು ಶ್ರೀ ಶಿವನ ತನ್ನ ಮೊಮ್ಮಗನಾದ ಶ್ರೀ ಶಿವನನ್ನು ಕರೆದು, ಇಲ್ಲಿ ಅಸುರರಿಗೆ ನಾವು ಮೋಹನವನ್ನು ಮಾಡಬೇಕು, ಅವರು ದಾರಿ ತಪ್ಪಬೇಕು, ಆದುದರಿಂದ ನೀನು ಮೋಹಶಾಸ್ತ್ರಗಳಾದ ತಾಮಸ ಶೈವಶಾಸ್ತ್ರಗಳನ್ನು ಮಾಡು, ನಾನು ಶುದ್ಧೋಧನ ಬುದ್ಧನಾಗಿ ನಾನು ಮೋಹ ಪ್ರಪಂಚವನ್ನು ಮೋಹಗೊಳಿಸುತ್ತೇನೆ. ಶುದ್ಧೋಧನ ಎಂದರೆ ಶುದ್ಧವಾದ ಅನ್ನವನ್ನು ತಿನ್ನುವವನು, ಮಾಂಸಾಹಾರಿಯಾದ ಗೌತಮ ಬುದ್ಧನಲ್ಲ ಎಂಬುದು ಈ ಮತ್ಸ್ಯಪುರಾಣದಿಂದ ತಿಳಿಯುತ್ತದೆ. ಹೀಗೆ ಶಿವನಿಗೂ ವಿಷ್ಣುವಿಗೂ ಅನ್ಯೋನ್ಯತೆ ಇದೆ. ಒಂದೇ ಕೆಲಸವನ್ನು ಇಬ್ಬರು ಹಂಚಿಕೊಂಡು ಮಾಡಿದ್ದಾರೆ. ಆದುದರಿಂದ ಅನ್ಯೋನ್ಯ ಮೈತ್ರಿ ಭಾವವು ತಾತ್ಪರ್ಯಾರ್ಥ. ಬಾಣಾಸುರ ಯುದ್ಧ, ಘಂಟಾಕರ್ಣ ಪಿಶಾಚ ಮೋಕ್ಷ, ಶ್ರೀಕೃಷ್ಣನಿಗೆ ರುದ್ರಾಂಶದಿಂದ ಸಾಂಬನು ಜಾಂಬವತಿಯ ಮಗನಾಗಿ ಹುಟ್ಟಿದುದು, ಶ್ರೀರಾಮಸೇತು ರಕ್ಷಣೆಗಾಗಿ ಶಿವಲಿಂಗ ಪೂಜಿಸಿದ ವೃತ್ತಾಂತ, ಸಿಂಹ, ಶರಭ, ಸಾಳ್ವ, ಗಂಡಭೇರುಂಡ ನರಸಿಂಹ ವೃತ್ತಾಂತ ಮುಂತಾದುವಲ್ಲೂ ಶಿವವಿಷ್ಣುಗಳಿಗೆ ಪರಸ್ಪರ ಒಂದು ಒಡಂಬಡಿಕೆ ಇರುತ್ತದೆ. ನೀನು ಅತ್ತ ಹಂಗೆ ಮಾಡು, ನಾನು ಹೊಡೆದಂಗೆ ಮಾಡುತ್ತೇನೆ ಎಂಬ ಕನ್ನಡದ ಗಾದೆ ಇವರಿಬ್ಬರ ನಾಟಕೀಯತೆಯ ಗುಟ್ಟು ಎಂದು ನನಗೆ ತೋರುತ್ತದೆ. ಅರ್ಜುನನು ಪಾಶುಪತಾಸ್ತ್ರ ಪ್ರಯೋಗ ಮಾಡುವಾಗ ಯುದ್ಧರಂಗದಲ್ಲಿ ಶಿವವಿಗ್ರಹವಿಲ್ಲದೆ ಶಿವಪೂಜೆ ಮಾಡಲು ಆಗದಾಗ ಶ್ರೀಕೃಷ್ಣನೇ ತನ್ನ ಪಾದಗಳಿಗೆ ಪೂಜೆ ಮಾಡು ಎಂದು ತಿಳಿಸುತ್ತಾನೆ. ಶ್ರೀಕೃಷ್ಣನ ಪಾದದಲ್ಲಿ ಅರ್ಜುನನಿಗೆ ಶಿವಸಾಕ್ಷಾತ್ಕಾರವೂ ಆಗಿದೆ. ಅವನು ಅಲ್ಲೇ ಪೂಜೆ ಮಾಡಿದ್ದಾನೆ. ಶಿವನ ಹೃದಯ ವಿಷ್ಣುವಿನ ಹೃದಯ ಎಂಬ ವಾಕ್ಯದಲ್ಲಿ ಶಿವನ ಎಂಬ ಅನ, ವಿಷ್ಣುವಿನ ಎಂಬ ಇನ ಎಂಬ ಆರನೆಯ ಷಷ್ಠಿ ವಿಭಕ್ತಿಯೇ ಇರುವುದರಿಂದ ಷಷ್ಠಿಯು ಭೇದವನ್ನೇ ಯಾವಾಗಲೂ ತಿಳಿಸುವುದರಿಂದ ಮೇಲಿನ ವಾಕ್ಯದಿಂದ ಶಿವ ವಿಷ್ಣುಗಳ ಅಭೇದವನ್ನು ಹೇಳಲು ಸಾಧ್ಯವಿಲ್ಲ. ಮತ್ತು ರುದ್ರನಿಗೆ ವಿಷ್ಣು ಅಜ್ಜ, ಬೊಮ್ಮನು ತಂದೆ, ಹೀಗೆ ವೇದದಲ್ಲೇ ಶತಪಥ ಬ್ರಾಹ್ಮಣ ಎಂಬ ಭಾಗದಲ್ಲಿ ಸ್ಪಷ್ಟವಾಗಿದೆಯಲ್ಲವೇ? ಬ್ರಹ್ಮನು ಮಗನಿಗೆ ನಾಮಕರಣ ಮಾಡದೆ ಬಿಟ್ಟು ಬಿಟ್ಟ. ವಿಷ್ಣುವನ್ನು ಶಿವನು ಬೇಡಿಕೊಂಡಾಗ ವಿಷ್ಣುವು ಶಿವನಿಗೆ ಎಂಟು ಹೆಸರುಗಳನ್ನು ಇಟ್ಟು ನಾಮಕರಣ ಸಂಸ್ಕಾರ ಮಾಡಿದನೆಂಬುದೇ ಶತಪಥ ಬ್ರಾಹ್ಮಣದ ಪ್ರಕರಣ. ಆದುದರಿಂದ ಶಿವವಿಷ್ಣುಗಳ ಐಕ್ಯವು ವಸ್ತು ಐಕ್ಯವಲ್ಲ. ಐಕ್ಯವೆಂದರೆ ಐಕಮತ್ಯ. ವಾಲ್ಮೀಕಿಯು ಹನುಮಂತನ ಮಾತಿನಂತೆ ರಾಮಸುಗ್ರೀವಯೋ ಐಕ್ಯಂ, ರಾಮನು ಸುಗ್ರೀವನು ಒಂದೇ ಎಂದು ತಿಳಿಸಿರುವುದು ಇಬ್ಬರಿಗೂ ಏಕಾಭಿಪ್ರಾಯವಿದೆ ಎಂದೇ ನಿರ್ಣಯ. ಇದಕ್ಕೆ ಒಂದು ಆಧಾರ ಮತ್ಸ್ಯಪುರಾಣದ ವಚನ. ಮಾಯಾವಾದಿ ಅದ್ವೈತಿ ಮತದವರು ಜೀವಬ್ರಹ್ಮಗಳಿಗೆ ವಸ್ತ್ವೈಕ್ಯ, ಶಿವವಿಷ್ಣುಗಳಿಗೆ ವಸ್ತ್ವೈಕ್ಯ ಎಂಬ ಅಭೇದವನ್ನು ಹೇಳಲು ಸಾಧ್ಯವಿಲ್ಲ. ಇವರು ಪಂಚಾಯತನ ಪೂಜೆಯಲ್ಲಿ ಭೇದವನ್ನೇ ಇರಿಸಿದ್ದಾರೆ. ಆದುದರಿಂದ ಅಭೇದವನ್ನು ಹೇಳುವುದು ಅವೈದಿಕ, ಭೇದವನ್ನು ಹೇಳುವುದೇ ವೈದಿಕ ದರ್ಶನ ಎಂದು ಈ ನಿರ್ಣಯವನ್ನು ತಿರುಕ್ಕಚ್ಚ ನಂಬಿಯವರಿಗೆ ವರದರಾಜದೇವರು ಸ್ವಪ್ನದಲ್ಲಿ ತಿಳಿಸಿದ್ದಾರೆ. ಅಹಮೇವ ಪರಂತತ್ವಂ ದರ್ಶನಂ ಭೇದ ಏವನಃ. ಇದೇ ರಾಮಾನುಜರ ದರ್ಶನದಲ್ಲಿ ಪರಮಾತ್ಮನು ಹೇಳಿದಂತಹ ವೈದಿಕ ದರ್ಶನ. ಆದುದರಿಂದ ರಾಮಾನುಜೀಯ ಗುರು ಪರಂಪರೆಯಲ್ಲಿ ಬಂದ ಪ್ರಾಚೀನವಾದ ಈ ದರ್ಶನಾರ್ಥವನ್ನು ನಾವು ದೃಢವಾಗಿ ಮರೆಯದೇ ಇಟ್ಟುಕೊಳ್ಳಬೇಕು. ಈ ದರ್ಶನವನ್ನೇ ಮುಂದಕ್ಕೆ ಒಂದು ರೀತಿಯಲ್ಲಿ ಬೆಳೆಸಿದರು ಮಧ್ವಾಚಾರ್ಯರು. ಅವರಲ್ಲಿಯೂ ಕೂಡ ದರ್ಶನವು ಭೇದ ದರ್ಶನವೇ. ಭೇದದ ವಿಸ್ತಾರವಾದ ವಿಷಯಗಳನ್ನು ಮಾಧ್ವಾಚಾರ್ಯರಿಂದ ತಿಳಿದುಕೊಳ್ಳಬೇಕು. ರಾಮಾನುಜೀಯರಿಂದ ಮತ್ತು ನೈಯಾಯಿಕರಿಂದ, ನ್ಯಾಯಶಾಸ್ತ್ರದವರಿಂದ ಜೀವಬ್ರಹ್ಮಗಳಿಗೆ ಇರುವ ವಾಸ್ತವವಾದ ಭೇದವನ್ನು ನಾವು ವೈದಿಕ ದರ್ಶನಾರ್ಥವಾಗಿ ತಿಳಿದುಕೊಳ್ಳಬೇಕು ಎಂಬುದು ಈ ಶ್ರೀವೈಷ್ಣವ ರಾಮಾನುಜ ಗುರು ಪರಂಪರೆಯ ವಿಶೇಷ. ಶ್ರೀಮತೇ ರಾಮಾನುಜಾಯ ನಮಃ.